ಈ ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ರೀತಿಯಲ್ಲಿ ಎಡವಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನಕ್ಕಾಗಿ ಪ್ರಾಣ ಕೊಟ್ಟವ ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ರಾಗಿಯಾಗಲಿ ಜೋಳವಾಗಲಿ ಹರಿಸಿ ಬೆಳೆಸುವ ಒಳ್ಳೆ ಕೈಗುಣ, ಗುಡಿಸಲಾಗಲಿ ಗುಡಿಗಳಾಗಲಿ ಕಟ್ಟಿ ಉಳಿಸುವ ಚಿನ್ನದ ಗುಣ. ಅರನಾರಿ ಸೋದರನ ಮನಸ್ಸು ಹಾಲು ಜೇನು, ಸರದಾರ ಸೂರನಿಗೆ ಸಹನೆ ಕುದುರೆ ಜೇನು, ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು.
ನಮಸ್ಕಾರ ರೀ ದಣಿ.
ನಮಸ್ಕಾರ ರುದ್ರ. ಏನ್ ರುದ್ರ, ಊರಲ್ಲಿ ತುಂಬಾ ಗಲಾಟೆ ಎದ್ದಿದೆಯಂತೆ, ಈ ವಿಷಯ ನಿನಗೆ ಗೊತ್ತಿಲ್ವೇನೋ?
ಗೊತ್ತೈತ್ರಿ ದಣಿ. ಅದಕ್ಕಂತ ನಿಮ್ಮನ್ನು ಕಾಣ್ಬೇಕಂತ ಊರ್ ಜನರು ಹೊರಗಡೆ ನಿಂತಾರ್ರಿ ದಣಿಯರ. ನಿಮ್ಮಂಥವ್ರು ಹೇಳೋರು ಕೇಳೋರು ಇದ್ದು ಊರ್ ಯಾಕೋ ಬರ್ಬರ್ತಾ ಭಾಳ ಹೊಲ್ಸಕಾಗತ್ತದ್ರಿ ಅಪ್ಪ. ಆ ತಿಮ್ಮನ ಮಗ ಕಾಳ ಮತ್ತ ತಪ್ಪು ಮಾಡ್ಯಾನಂತ ನೋಡ್ರಿ.
ಹಾ, ಏನ್ ಮಾಡಿದ್ದಾನೋ?
ಅದಕ್ಕ ಅವನ್ನ ಎಳ್ಕೊಂಡ್ ಬಂದಾರ್ರಿ.
ಎಲ್ಲಿದ್ದಾರೆ ಅವರು? ಕರೆ ಅವರನ್ನ.
ಲೇ ನಾಗ್ಯ ಅನ್ನ ಏ ಕರ್ಕೊಂಡ್ ಬರ್ಲಿ ಅವನ.
ದಣ್ಯರ ಕರ್ಕೊಂಬಂದ ನೋಡ್ರಿ.
ಏಯ್, ಏನ್ ತಪ್ಪು ಮಾಡಿದ್ದಾನೆ ಊರಲ್ಲಿ ಇವನು?
ಏನಂತ ಹೇಳ್ಬೇಕ್ರಿ ದಣ್ಯರ, ನಿಮಗೆ ಗೊತ್ತಿರಂಗ ಇವನು ಇದ ಊರಾಗ ಮೊದ್ಲ ಕಳ್ತನ ಮಾಡಿದ್ದೀನ್ರಿ, ಮತ್ತ ಸೊಪ್ಪಿ ಗುಡಿಗೆ ಬೆಂಕಿನೂ ಇಟ್ಟಿದ್ದೀನ್ರಿ. ಅವತ್ತ ನೀವು ಇವನ ಕೈ ಕಾಲು ಮುರಿದು ಮನಿ ಕಳಿಸ್ಬೋದಾಗಿತ್ರಿ. ಆದ್ರ ನೀವೊಂದು ಮಾನವೀಯತೆಯ ತೋರಿ ಇವನನ್ನ ಸುಮ್ಮನೆ ಕೈ ಬಿಟ್ಬಿಟ್ರಿ. ಆದ್ರೆ ಈ ನನ್ನ ಮಗ ನಾನು ಏನ ಮಾಡಿದ್ರು ಇದ ದುಡ್ಡಲ್ಲ ದಂಡ ಹಾಕೋದು ಅಂತ ಹೇಳಿ ಈ ಸರಿ ಏನ್ ಮಾಡ್ಯಾನ ಗೊತ್ತೇನ್ರಿ?
ಏನ್ ಮಾಡಿದ್ದಾನಂತ ಹೇಳು.
ಏನಂತ ಹೇಳ್ಬೇಕ್ರಿ ದಣಿಯರ, ಇವನು ಏನು ಮಾಡಿದ್ದಾನಂತ ಹೇಳ್ಬೇಕಂದ್ರ ನನ್ನ ಮೈಯಾಗಿನ ರಕ್ತ ಕಾತ ಕಾತನೆ ಕುದಿತತ್ರಿ, ಕಾತ ಕಾತನೆ ಕುದಿತತಿ. ಒಂದ್ ಹೆಣ್ಣಿನ ಮ್ಯಾಲ ಬಲಾತ್ಕಾರ ಮಾಡ ಈ ಸೊಳೆ ಮಗನ ಸುಮ್ಮನ ಬಿಡಬಾರ್ದ್ರಿ ದಣಿ, ಸುಮ್ಮನ ಬಿಡಬಾರ್ದು, ಬಿಡಬಾರ್ದ್ರಿ ದಣಿ. ಹಿಂದೊಮ್ಮೆ ಡೆಲ್ಲಿ ಒಳಗ ಒಂದ್ ಹೆಣ್ಣಿನ ಮ್ಯಾಲ ಅತ್ಯಾಚಾರ ಮಾಡಿದ ಸೊಳೆ ಮಗನ ಹಿಡ್ಕೊಂಬಂದು ಸಾಮಾನನ ಕಟ್ಟು ಮಾಡಿದ್ರಂತ್ರಿ. ಹಂಗ ಈ ಸೊಳೆ ಮಕ್ಕಳನ್ನ ಹಿಡ್ಕಂಡು ಸಾಮಾನ ಕಟ್ಟು ಮಾಡ್ಬೇಕ್ರಿ. ಅಂದಾಗ ಇವ್ರಿಗೆ ಬುದ್ಧಿ ಬರ್ತೈತಿ, ಮತ್ತ ಮುಂದ ಬರೋರಿಗೆ ಒಂದು ಪಾಠ ಆಕತ್ರಿ ಅಪ್ಪ. ನೋಡ್ರಿ ಪಾಪ ಆ ಕೆಂಚನ ಮಗಳು ಕೂಲಿ ಕೆಲಸ ಮಾಡಕಂತ ಹೋದಾಗ ಬಲಾತ್ಕಾರ ಮಾಡಕ್ ಹೋಗಿದ್ದಂತ ನೋಡ್ರಿ, ಇವ ಬಲಾತ್ಕಾರ ಮಾಡಕ್ ಹೋಗಿದ್ದಂತ
ಹೌದಲ್ಲ ಕಾಳು?
ಎಲ್ರಿ ದಣಿ, ಈ ಊರ್ ಜನ ಎಲ್ಲ ಸುಳ್ಳು ಹೇಳ್ತಾ ಇದಾರೆ.
ನೋಡ್ರಿ.
ಮುಚ್ಚಲ್ಲ ಬಾಯ್, ಬಡವ ರಾಸ್ಕಲ್. ಎಲ್ಲಿ ನಿಂತಿರುವೆ, ಯಾರ ಕಣ್ಣ ಮುಂದೆ ನಿಂತು ಮಾತನಾಡುತ್ತಿರುವೆ ಎಂಬ ಪರಿಜ್ಞಾನ ನಿನಗೇನಾದರೂ ಇದೆಯೇನು? ಸುತ್ತ ನಲವತ್ತು ಹಳ್ಳಿಗಳಲ್ಲಿ ನ್ಯಾಯ ತೀರ್ಮಾನ ಮಾಡುವ ನ್ಯಾಯವಂತರ ಮನೆತನ ಇದು. ಇಂಥ ಮನೆಯಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನಾಡಿದರೆ ನಿನ್ನ ನಾಲಿಗೆ ಕತ್ತರಿಸಿಕೊಳ್ಳಬೇಕಾಗುತ್ತೆ, ಎಚ್ಚರ. ಊರಿನ ಹತ್ತು ಜನರು ನಿನ್ನನ್ನು ಎಳೆದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡಿದ್ದೇನೆ, ನೀನೇನಾದ್ರೂ ತಪ್ಪು ಮಾಡಿರ್ಲೇಬೇಕು ಅಂತ. ಕಳ, ಈ ಧನ್ರಾಜ್ ದಣಿ ಅಂದ್ರ ಸತ್ಯ, ನ್ಯಾಯ, ನೀತಿ, ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಾನವೀಯ ಮೌಲ್ಯಗಳಿಗೆ ಬೆಲೆ ಹೊರತು ನಿನ್ನಂತ ಸುಳ್ಳಿನ ಸಂತೆ ಕಟ್ಟುವವರಿಗೆ ಶಿಕ್ಷೆ ಎಂದು ತಪ್ಪಿದ್ದಲ್ಲ. ನೀ ಮಾಡಿದ ಅಪರಾಧವು ಸತ್ಯವೋ ಸುಳ್ಳು ಎಂಬುದನ್ನ ನಿನ್ನ ಬಾಯಿಯಿಂದಲೇ ಬೊಗಳು.
ಎಲ್ರಿ ದಣಿ,
ಅಪ್ಪರ, ಅವನ ಹತ್ರ ಏನ್ ಕೇಳ್ತೀರಿ ನೀವು? ಅವನ ಹತ್ರ ಏನ್ ಕೇಳ್ಬೇಕಾಗೈತ್ರಿ?
ಏ ರುದ್ರ, ಅವನೇನೋ ಹೇಳ್ತಾ ಇದ್ದಾನೆ, ಒಂದ್ ನಿಮಿಷ ನಿಲ್ಲು, ಏನ್ ಹೇಳೋಣ ಕೇಳ್ತಾನೆ.
ಏನಿಲ್ಲ ದಣಿ, ಇಲ್ಲೆಲ್ಲ ಸುಳ್ಳು ಹೇಳ್ತಾ ಇದಾರೆ. ಈ ಇವರೆಲ್ಲ ದಣಿಗಳ ಸುಳ್ಳು ಹೇಳ್ತಾ ಇದಾರೆ ದಣಿ. ನಾ ಅದ ತಪ್ಪು ಏನೋ ಮಾಡಿಲ್ಲ,
ಏನ್ ಮಾಡಿದ್ದೆ ಹೇಳು.
ಏನೋ ಮಾಡಿಲ್ಲ ದಣಿ.
ಓಯ್, ಹೇಳ್ಕೊಂಡ್ ಹೋಗ್ರ ಅವನನ್ನ.
ಏ, ಅವನ ಬಾಯಾಗ ಏನ್ ಕೇಳ್ತೀರಿ ದಣಿ? ನಿಮ್ಮ ಹತ್ರ ಯಾರ ಸುಳ್ಳು ಹೇಳ್ತಾರೇನ್ರಿ ಅಪ್ಪ? ನಿಮ್ಮ ಹತ್ರ ಸುಳ್ಳು ಹೇಳೋದು ಅಂದ್ರ ಸತ್ಯ ಹರಿಶ್ಚಂದ್ರನ ಮುಂದೆ ಸುಳ್ಳು ಹೇಳ್ದಂಗ್ರಿ ದಣಿ. ನಿಮ್ಮ ಮಾತಂದ್ರ ರಾಮನ ಬಾಣ ಇದ್ದಂಗ್ರಿ ಅಪ್ಪ, ರಾಮನ ಬಾಣ ಇದ್ದಂಗ. ರಾಮ ಬಿಟ್ಟ ಬಾಣ ಎಂದೂ ತಪ್ಪಿಲ್ಲ. ನೀವು ನ್ಯಾಯ ಮಾಡಿದ ಮೇಲೆ ಯಾರಿಗೂ ಅನ್ಯಾಯ ಆಗಕ್ ಬಿಟ್ಟಿಲ್ಲ.
ರುದ್ರ,
ದಣಿಯಾರ, ಸುತ್ತ ನಲ್ವತ್ತು ಹಳ್ಳಿ ಒಳಗ ನಿಮ್ಮ ಹತ್ರ ಬಂದು ನ್ಯಾಯ ಕೇಳ್ತಾರ, ನೀವು ನ್ಯಾಯ ಮಾಡ್ತೀರಿ. ನೀವು ನ್ಯಾಯ ಮಾಡಿದ ಮೇಲೆ ಮುಗಿದೋತ್ರಿ ಅಪ್ಪ. ಆ ಸಾಕ್ಷಾತ್ ದೇವ್ರ ನ್ಯಾಯ ಮಾಡ್ದಂಗ್ರಿ. ದಣಿಯರ, ನಿಮ್ಮ ಮಂತ್ಯಾನ ಹುಟ್ಟಿದ್ದ ಸುತ್ತ ನಲ್ವತ್ತು ಹಳ್ಳಿಯಾಗ ಜನರ ನ್ಯಾಯ ಮಾಡಕ್ ಹುಟ್ಟೈತ್ರಿ ಅಪ್ಪ. ನಿಮ್ಮನ್ನ ಹಿಡಿದು ನಿಮ್ಮ ಮುತ್ತಜ್ಜನ ಕಾಲದಿಂದಲೂ ನ್ಯಾಯ ಮಾಡ್ತಾ ಬಂದ ಮನೆತನ ಇದು. ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮವೇ ಈ ಧರ್ಮಾಪುರದ ನಿತ್ಯದ ಉಸಿರಿಯಪ್ಪ, ನಿತ್ಯದ ಉಸಿರು. ನಿಮ್ಮಂಥವ್ರು ನಮ್ಮ ನಾಡಿನಾಗ ಹುಟ್ಟಿದ್ದು ನಮ್ಮ ಪುಣ್ಯ ರೀ ಅಪ್ಪ, ನಮ್ಮ ಪುಣ್ಯ ಐತಿ. ನಿಮ್ಮಂತ ಮಂತ್ಯಾನ ಜೀವಂತ ಇರುವವರೆಗೂ ನಮ್ಮಂಥವ್ರು ಸುತ್ತ ನಲ್ವತ್ತು ಹಳ್ಳಿ ಒಳಗ ನೆಮ್ಮದಿಯಿಂದ ಬದುಕ್ತವ್ರಿಯಪ್ಪ, ನೆಮ್ಮದಿಯಿಂದ ಬದುಕ್ತವಿ. ಆದ್ರ ಇಂಥ ಸೊಳೆ ಮಕ್ಕಳು ಈ ಊರಾಗ ಹುಟ್ಟಿದ್ದು, ಈ ಊರಾಗ ಹುಟ್ಟಿದ್ದು ಲಂಕ್ಯಾಗ ರಾವಣ ಹುಟ್ಟಿದಂಗ ಆಗೈತ್ರಿ, ಲಂಕ್ಯಾಗ ರಾವಣ ಹುಟ್ಟಿದಂಗ ಆಗೈತಿ.
ಏ ಕಾಳ, ನಿನಗಿವತ್ತು ನಾನು ಕೊಡ್ತಿರೋ ಶಿಕ್ಷೆ ಏನ್ ಗೊತ್ತಾ? ಈ ಊರಲ್ಲಿ ನೀನ್ ಇರಬಾರ್ದು, ಈ ಊರಲ್ಲಿ ನೀನು ಬದುಕಿರಬಾರ್ದು. ಪೂರ್ವದಲ್ಲಿ ತೂದಿಹಳ್ಳಿ, ಪಶ್ಚಿಮದಲ್ಲಿ ಕಡೆನಂದಿಹಳ್ಳಿ, ಉತ್ತರದಲ್ಲಿ ಹಿರೇಕೆರೂರು, ದಕ್ಷಿಣದಲ್ಲಿ ವರಹ. ಮಗನ, ಈ ಗಡಿ ತಡದಿ ನೀನು ಊರು ಒಳಗಡೆ ಬಂದೆ ಅಂದ್ರೆ ನಿನ್ನ ಕುತ್ತಿಗೆಯನ್ನ ಕತ್ತರಿಸಿ ಹನುಮಪ್ಪನ ಗುಡಿಯ ಮುಂದೆ ಹೂಳಬೇಕಾಗುತ್ತೆ. ಎಚ್ಚರ! ಏ, ಹೊರಟೋಗೋ ಇಲ್ಲಿಂದ.
ಏ ದಣಿ, ಮುಂದೊಂದಿನ ಇದೇ ಪರಿಸ್ಥಿತಿ ನಿನ್ನ ಮನೆಯಲ್ಲಿ ಬಂದಾಗ ನೀ ಏನ್ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೀನಿ. ಆಗ ನನ್ನ ಆತ್ಮ ಸತ್ರು ಅಷ್ಟು ನನ್ನ ಆತ್ಮ ನಿನ್ನ ಮನೆ ಸುತ್ತ ಕಾಡುತ್ತಾ ಇರುತ್ತದೆ.
ಏ ಕಾಳ, ಇದು ಮಾನವಂತರ ಮನೆತನ. ಕಾದೋಡು, ಹೇಳ್ಕೊಂಡು ಹೋಗ್ರಿ ಇಲ್ಲಿಂದ.
ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯ.
ದಣಿಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆನ ಬಗೆಹರಿಸ್ತೀರಿ ಅಪ್ಪ, ಎಂತೆಂಥ ಸಮಸ್ಯೆ ಬಗೆಹರಿಸ್ತೀರಿ ಪಾಪ. ಇಂಥ ಪುಣ್ಯವಂತವರಿಗೆ ದೇವರು ಮಕ್ಕಳ ಸಂತಾನ ಕೊಡ್ಲಿದ್ದು ಮಹಾ ಪಾಪ್ರಿಯಪ್ಪ, ಮಹಾ ಪಾಪ. ನಿಮ್ಮ ಹೊಟ್ಯಾಗ ಒಂದು ಮಗು ಹುಟ್ಟಿದ್ರ ನಾನು ಕಂಡ ಕಂಡ ದೇವರಿಗೆ ಕಾಲು ಬೀಳ್ತೇನೆ, ಕೈ ಮುಗಿತೇನ್ರಿ ಅಪ್ಪ. ಹುಟ್ಟ ಮಗು ನಿಮ್ಮಂಗ ದೊಡ್ಡ ಗುಣ ಹೊಂದಿ ಈ ಊರಾಗ ನ್ಯಾಯ ಹೇಳೋ ದೊಡ್ಡ ದಣಿ ಆಗ್ಬೇಕು ಅಂತ ನನ್ನ ಆಸೆ ಐತ್ರಿ ಅಪ್ಪ. ಆ ಆಸೆನ ಆ ಭಗವಂತ ಯಾವತ್ತು ಈಡೇರಿಸ್ತಾನೋ ಏನೋ. ಆ ದೇವರೇ ಬಲ್ರಿ ಅಪ್ಪ, ಆ ದೇವರೇ ಬಲ್ಲ.
ರುದ್ರ, ಮದುವೆಯಾಗಿ ನನಗೆ ಮೂರು ವರ್ಷ ಕಳೆದಿದೆ, ನನಗೆ ಮಕ್ಕಳಾಗಿಲ್ಲ. ಹಾಗಂತ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಈ ಊರಿನಲ್ಲಿರುವ ಪ್ರಜೆಗಳೇ ನನ್ನ ಮಕ್ಕಳಿದ್ದಂಗೆ, ನಿನ್ನಂತಹ ದೀನದಲಿತರೇ ನಮ್ಮ ಬಂಧುಗಳಿದ್ದಂಗೆ. ರುದ್ರ, ಮಕ್ಕಳ ಭಾಗ್ಯ ಪಡ್ಕೊಳ್ಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಪ್ಪ, ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು. ದೇವರು ನಮಗೆ ಬೇಕಾದಷ್ಟು ಕೊಟ್ಟಿದ್ದಾನೆ. ಅರಮನೆಯಂತಹ ಮನೆ, ಬೇಕಾದಷ್ಟು ಆಸ್ತಿಯನ್ನು ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೊಟ್ಟ ಮೇಲೆ ಮಕ್ಕಳ ಚಿಂತೆ ನಮ್ಗೆ ಯಾಕೋ? ನಿಮ್ಮಂತ ಆಳ್ ಮಕ್ಕಳೇ ನಮ್ಮ ಮಕ್ಕಳಂತ ತಿಳಿದ್ರಾಯ್ತಲ್ಲೋ. ಏ ರುದ್ರ, ಯಾಕೋ ಖಾಲಿ ಬೀಳ್ತೀಯಾ?
ಅಪ್ಪರ, ಎಂಥ ಮಾತಾಡ್ತೀರಿ ಅಪ್ಪ, ಎಂಥ ಮಾತಾಡ್ತೀರಿ, ಇದು ಎಂಥ ಮಾತ್ರಿ ಅಪ್ಪ, ಇದು ಎಂಥ ಮಾತೈತಿ. ದಣ್ಯರ, ನಮ್ಮನ್ನ ನೀವೆಷ್ಟೇ ಪ್ರೀತಿಯಿಂದ ಕಂಡ್ರು ನಾವು ನಿಮ್ಮ ಮನೆ ಮಕ್ಕಳಾಗೋದಿಲ್ರಿ ಅಪ್ಪ. ಈ ಮನೆಗೆ ಒಬ್ಬ ಮಗ ಬೇಕೇ ಬೇಕ್ರಿ ಅಪ್ಪ, ಒಬ್ಬ ಮಗ ಬೇಕೇ ಬೇಕು. ದಣ್ಯರ, ನಮ್ಮ ಮುತ್ತಜ್ಜನ ಕಾಲದಿಂದಲೂ ಈ ಮನೆಯಾಗ ನಾವು ದುಡ್ಕಂತನ ಬಂದವ್ರಿ. ನಮ್ಮನ್ನ ಎಲ್ಲರನ್ನೂ ನೀವು ಮಕ್ಕಳಂತನೇ ಕಂಡೀರಿ. ಆದ್ರೆ ಏನ್ ಮಾಡೋದ್ರಿ ದಣಿ, ಮಕ್ಕಳಂತನ ಕಂಡೀರಿ. ಆದ್ರೆ ನಮ್ಮ ಜೀವನ ಇಲ್ಲ ಅಷ್ಟ ಯಾಕ್ರಿ ಅಪ್ಪ? ಸುತ್ತ ನಲ್ವತ್ತೊಳ್ಳಿ ಒಳಗ ನಿಮ್ಮ ಹೆಸರು ತುಂಬಿ ತುಳುಕ್ತೈತ್ರಿ ಅಪ್ಪ, ತುಂಬಿ ತುಳುಕ್ತತಿ. ದಣ್ಯರ, ಒಟ್ಟಿನಲ್ಲಿ ನಿಮಗೆ ಒಂದು ಮಗು ಆಗ್ಬೇಕು ಅಂತ ನನ್ ಬಹಳ ಆಸೆ ಐತ್ರಿ ಅಪ್ಪ, ಬಹಳ ಆಸೆ ಐತಿ.
ರುದ್ರ, ನೀನು ಈ ಮನೆಯ ಆಳುಮಗನಲ್ಲ ಕಣೋ, ಈ ಮನೆಯ ಮಗ, ಈ ಮನೆಯ ವಿಶ್ವಾಸಕ ಅಭಿಮಾನಿ. ಇಂತಹ ಮಗನನ್ನ ಈ ಮನೆ ಪಡ್ಕೊಳ್ಬೇಕಾದ್ರೆ ಈ ಮನೆತನ ಪುಣ್ಯ ಮಾಡಿದೆ ರುದ್ರ, ಪುಣ್ಯ ಮಾಡಿದೆ.
ಈ ಮನಿ ಪುಣ್ಯ, ಈ ಮನಿ ಮ್ಯಾಗ ಪುಣ್ಯ ನಂದು ಇಲ್ರಿ ಅಪ್ಪ. ಈ ಮನೆಯ ಅನ್ನದ ಋಣ ತಿನ್ನೋ ಪುಣ್ಯ ನನಗೈತ್ರಿ ಅಪ್ಪ. ಈ ಮನೆಯ ಅನ್ನ ತಿನ್ನೋ ಋಣ ನನಗೈತ್ರಿ. ಈ ನಿಮ್ಮ ಋಣ ನಾನು ಯಾವತ್ತು ತೀರಿಸ್ತೇನೋ ಏನ್ರಿ ಅಪ್ಪ, ಯಾವತ್ತು ತೀರಿಸ್ತೇನೋ ಏನೋ.
ರುದ್ರ, ಈ ಪ್ರಪಂಚದಲ್ಲಿ ಪುಣ್ಯ ಮಾಡಿದವರಿಗೆ ಒಬ್ಬರ ಋಣ ಒಬ್ಬರು ತೀರಿಸುವಂತಹ ಕಾಲ ಬಂದೇ ಬರುತ್ತೆ. ಸರಿ, ಈಗ ನೀನು ಸ್ವಲ್ಪ ತೋಟಕ್ಕೆ ಹೋಗ್ಬಾ. ಆಯ್ತು, ಹೋಗ್ಬಾ. ಆ
ಲಾ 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 ಲಾ. ಲಾ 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 ಲಾ.
ರೀ, ಹ್ಮ್
ಮಾದೇವಿ, ಎಲ್ಲಿಗೆ ಹೋಗಿದ್ದೆ?
ದೇವರಿಗೆ ಅಭಿಷೇಕ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೆ. ತೆಗೆದುಕೊಳ್ಳಿ ಪ್ರಸಾದವನ್ನ.
ಮಾದೇವಿ, ಪ್ರತಿದಿನ ನೀನು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪೂಜೆ ಮಾಡಿಸಿ ಅಭಿಷೇಕ ಮಾಡಿಸಿ ಬರುವೆಯಲ್ಲ, ದೇವರ ಹತ್ರ ಏನಾದರೂ ಹರಕೆ ಹೊತ್ಕೊಂಡಿದ್ದೇನೆ?
ಹೌದ್ರಿ, ನಿಮ್ಮಂಥ ಸತ್ಯವಂತ, ನೀತಿವಂತ, ಧರ್ಮವಂತ ನನ್ನ ಗಂಡನಾಗಿ ದೊರೆತದಕ್ಕೆ ನನ್ನ ಕೋಟಿ ಜನ್ಮದ ಪುಣ್ಯ ಅಂತ ಭಾವಿಸ್ತೀನಿ. ಮದುವೆಯಾಗಿ ಮೂರು ವರ್ಷ ಗತಿಸಿದ್ರು ಕೂಡ ನನಗೊಂದು ಮಕ್ಕಳಾಗ್ಲಿಲ್ಲ. ಆದಷ್ಟು ಬೇಗ ಮಕ್ಕಳಾಗ್ಲಿ ಅಂತ ಆ ದೇವರಿಗೆ ನಿತ್ಯ ಹರಕೆಯನ್ನ ಅಭಿಷೇಕವನ್ನ ಮಾಡ್ತಾ ಇದ್ದೀನಿ. ನಮಗೊಂದು ಮಗು ಹುಟ್ಟಿದ್ರೆ ಸಾಕ್ರಿ, ನನ್ನ ಜನ್ಮ ಸಾರ್ಥಕವಾಗತ್ತೆ.
ಮಾದೇವಿ, ಇಲ್ಲದ ಆಸೆಗಳನ್ನ ಕೈ ಬೀಸಿ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಬೇಡ. ಈ ಕಲಿಯುಗದಲ್ಲಿ ಇಂದು ಹುಟ್ಟುವ ಮಕ್ಕಳು ಹೆತ್ತವರ ಪಾಲಿಗೆ ಮುತ್ತುಗಳಾಗಬಹುದು, ರತ್ನಗಳಾಗಬಹುದು, ಇಲ್ಲವೇ ಹೆತ್ತವರ ಪಾಲಿಗೆ ಕುತ್ತುಗಳಾಗಬಹುದು, ಇಲ್ಲವೇ ಕುತ್ತಿಗೆ ಕತ್ತರಿಸುವ ಕಟುಕರು ಆಗಬಹುದು. ಮಾದೇವಿ, ಬಯಸಿ ಬೇಡುವುದು ಬೇಡ ಮಾದೇವಿ.
ಯಾಕ್ರಿ
ಬರುವ ಭಾಗ್ಯವಿದ್ದರೆ ತಾನಾಗಿ ಒಲಿದು ಬರಲಿ. ಇಲ್ಲಿಗೆ ಈ ಹರಕೆಯನ್ನ ನಿಲ್ಲಿಸಿಬಿಡು ಮಹಾದೇವಿ.
ಯಾಕ್ರಿ ಆ ದೇವರ ಮೇಲೆ ನಿಮಗೆ ಇಷ್ಟೊಂದು ಕೋಪ?
ಐ,
ನೋಡಿ, ನಾ ನಿತ್ಯ ಪೂಜೆ ಮಾಡುತ್ತದೆ ವ್ಯರ್ಥವಾಗುತ್ತೆ ಅಂತ ನೀವು ಖಂಡಿತವಾಗಿ ತಿಳಿದುಕೊಂಡಿದ್ರಿ. ಅದು ನಿಮ್ಮ ತಪ್ಪು ಕಲ್ಪನ್ರಿ. ಇವತ್ತಲ್ಲ ನಾಳೆ ನನಗೊಂದು ಮಗು ಹುಟ್ಟೆ ಹುಟ್ಟುತ್ತೆ. ಅವನೇ ಈ ಮನೆಯ ನಂದ ದೀಪ. ಅವನು ನಿಮ್ಮ ಹಾಗೆ ದೊಡ್ಡ ದಣಿಯಾಗಿ ಕೀರ್ತಿ ತರ್ತಾನೆಂಬ ನಂಬಿಕೆ ನನಗಿದೆ ರೀ, ನನಗಿದೆ.
<laughs> ಆ ದೇವರು ನಿನ್ನ ಆಸೆ ಪೂರೈಸಲು ಮೊದಲು ಕಣ್ಣು ತೆರಿಬೇಕಲ್ಲೇ?
ಆ ದೇವರು ಈಗಾಗಲೇ ಕಣ್ಣು ತೆರೆದಾಗಿದೆ ಅಲ್ರಿ.
ಅಂದ್ರೆ ನೀನ್ ಹೇಳುವ ಮಾತಿನ ಅರ್ಥ?
ಅಂದ್ರೆ ನನ್ಗೀಗ
ಆಹಾ, ಏನು?
ಮೂರು ತಿಂಗಳ ಗರ್ಭಿಣಿ.
ಆ <laughs> ಮಾದೇವಿ, ಮಾದೇವಿ, ಇಂಥ ವಿಷಯವನ್ನು ಹೇಳ್ಬಿಟ್ಟೆ ಮಾದೇವಿ. ಆ ಇದು ನಿಜನಾ?
ಹ್ಮ್ ಹೋಗ್ರಿ, ಹೇಳೋದಕ್ಕೆ ನನಗೆ ತುಂಬಾ ನಾಚಿಕೆ ಆಗ್ತದೆ.
ನಾಚಿಕೆ? ಆ? ಮಾದೇವಿ, ಪ್ರತಿ ಸಲ ನಿನ್ನನ್ನ ನೋಡಿದಾಗ ನಿನ್ನ ನಾಚಿಕೆಯ ಸೌಂದರ್ಯ ಇಂದು ನನ್ನ ಹೃದಯದ ತಂತಿಗಳು ಸಪ್ತ ಸ್ವರಗಳಿಂದ ಮಿಟಿದಂತಾಗುತ್ತಿದೆ ಮಾದೇವಿ.
ಹ್ಮ್
ಮಾದೇವಿ, ನನ್ನ ಮನ ಕೂಗುತ್ತಿದೆ ಮಾದೇವಿ, ನನ್ನ ಮನ ಕೂಗುತ್ತಿದೆ ನಿನ್ನನ್ನ.
ಏನ್ ಏನೆಂದು
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಈ ಬಂಗಾರಿ ಮಡಿಲಿನಲಿ, ಮುತ್ತು ರತ್ನದಂತ ಬೆಳ್ಳಿ ಗೊಂಬೆಯಂತ ಈ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ.
ರೀ, ನೀವು ಮಾಡ್ತಿರುವ ಈ ಚೇಷ್ಟೆನ ಯಾರಾದ್ರೂ ನೋಡಿದ್ರೆ ಏನ್ ತಿಳ್ಕೊಂಡಾರು?
ಅಯ್ಯೋ, ಅವ್ರು ನಮ್ಮನ್ನ ನೋಡಕ್ಕೆ ಬಂದಿದ್ದಾರೆ ಕಣೆ. ಇಷ್ಟು ಚೇಷ್ಟೆ ಮಾಡ್ಲಿದ್ರೆ ಅವ್ರಿಗೆ ಬೇಜಾರಾಗಲ್ಲ ಏನು?
ಇದನ್ನ ನೋಡ್ಲಿ ಅಂತಾನೆ ಬಂದಾರೇನು?
ಹೌದು ಹೌದೌದು.
ಹೌದೌದೌದು.
ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೇ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ,
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ. ಹದಿನಾರು ದಾಟಿದ ಇಳಿಮೈಯ ಕೇಳಿದ ಚೆಲುವ ಚೆಲುವ ನೀನೇನ.
ದಿನ ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚಲುವೆ ಚಲುವೆ ನೀನೇನಾ.
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ ಮೂಗಿಗಿಟ್ಟ ಕೆಂಪು ಮೂಗುತಿ ನಡೆಸಿದ ಹುಡುಗಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು ಚಿತ್ತ ಭಂಗ ಮಾಡೋ ಕನಸು ನಡೆಸಿದೆ ಪರದಾಟ ನಿನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಹಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಈ ಹಾಡಿನಂತೆ ನೀ ತಂದೆ
ನೀ ಬಂದೆ ನನ್ನ ಪಾಲಿಗೆ.
ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ.
ಬಳಲಿ ನೀ ಬರೆದೆ ಹೊಸ ಪ್ರೇಮ ಕಾದಂಬರಿ.
ಧರೆಗಿಳಿದು ಬಂದಂತೆ ಸೌಂದರ್ಯ ಸುರ ಸುಂದರಿ, ಓ
ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ,
ಸುರಲೋಕದ ಸುಖ ನಮಗಾಗಿದೆ.
ತನು ಕೂಗಿದೆ ಮನ ಹಾಡಿದೆ,
ಎದೆ ಕೋಗಿಲೆ ಇದು ಹಾಡಿದೆ,
ಮನಸ್ಸು ಮನಸ್ಸು ಬಿರಿ ಬಾಳಿ ಸೊಗಸು. ಚಿನ್ನ, ನೀವಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ, ನೀ ಬಾರೆ ನನ್ನ ಸನಿಹಕ್ಕೆ, ನೀ ಬಾರೆ ನನ್ನ ಸನಿಹಕ್ಕೆ.